ಮೋದಿ ಗ್ಯಾರಂಟಿ ಎಲ್ಲ
ಕೋಲಾರ ನಗರ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನೇತೃತ್ವದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ.ವಿ.ಗೌತಮ್ ಪರ ಚುನಾವಣಾ ಪ್ರಚಾರದ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ನಜೀರ್ ಅಹಮದ್ ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರವು ಇಡೀ ಇಲಾಖೆಯನ್ನ ಬಳಸಿಕೊಂಡು ಇತರೆ ರಾಜಕೀಯ ಪಕ್ಷಗಳ ಮುಖಂಡರನ್ನ ಬೆದರಿಸಿ ಬಿಜೆಪಿ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಕೆಲಸ ಮಾಡ್ತಿದೆ. ಇದೇ ತಿಂಗಳ ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಲು ಪಣ ತೊಡಬೇಕೆಂದು ಕಾರ್ಯಕರ್ತರಿಗೆ ತಿಳಿಸಿದರು. ಪ್ರಚಾರ ಸಭೆ ಕಾರ್ಯಕ್ರಮದಲ್ಲಿ ಮಾಜಿ ವಿಧಾನ ಪರಿಷತ್ ಸಭಾಧ್ಯಕ್ಷ ಸುದರ್ಶನ್, ಜಿಲ್ಲಾ ಉಸ್ತುವಾರಿ ಸಚಿವ ಸುರೇಶ್, ಲೋಕಸಭಾ ಅಭ್ಯರ್ಥಿ ಕೆ.ವಿ.ಗೌತಮ್, ಶಾಸಕ ಮಂಜುನಾಥ್ ನಂಜೇಗೌಡ, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಮತ್ತಿತರರು ಹಾಜರಿದ್ದರು.
ಅದು ಮುಗಿದ ಮೇಲೆ ಸುಮಾರು 10 ವರ್ಷಗಳ ಕಾಲ ನಾನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೀನಿ. ರಾಜ್ಯದ ಎಲ್ಲ ಕಡೆ ಓಡಾಡಿದ್ದೀನಿ. ನಂತರ ನಮ್ಮ ಲೀಡರ್, ನಮ್ಮ ನಾಯಕರು ಕುಮಾರ್ ಅಧ್ಯಕ್ಷರಾದರು. ನಾನು ನೋಡಿದಾಗೆಲ್ಲ, ನಿನಗೇನೋ ಒಂದು ಮಾಡ್ತೀನಿ ಕಣೋ, ನಿನಗೆ ಬಹಳ ಅನ್ಯಾಯ ಆಗಿದೆ, ನೀನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಬಟ್ ನಿನಗೆ ಸಲ್ಲಬೇಕಾದಂಥ ಯಾವುದು ಸ್ಥಾನಮಾನ ಸಿಕ್ಕಿಲ್ಲ, ನಿನ್ಗೇನಾದ್ರು ಮಾಡ್ತೀನಿ ಕಣೋ, ನಿನ್ಗೇನೋ ಮಾಡ್ತೀನಿ ಕಣೋ ಅಂತ ಇದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಯಾವುದೇ ಆಸೆ ಇಲ್ಲದೆ, ಇದೇನೋ ಕೊಡ್ತಾರೆ ಅಂತ ಏನು ಕೆಲಸ ಮಾಡದೆ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಪಕ್ಷ ನಿಮ್ಮನ್ನ ಗುರುತಿಸಿ ಮುಂದೆ ಏನಾದರೂ ಒಂದು ಒಳ್ಳೆ ಸ್ಥಾನಮಾನ ಕೊಡುತ್ತೆ. ನೀವು ಜೀವನದಲ್ಲಿ ಊಹಿಸಿರಲ್ಲ ಅಂತ ಸ್ಥಾನ.
Satish, E news TV, Kolar.
ಬದಲಾವಣೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ರು.
ಶಾಸಕರಾದ ನಂಜೇಗೌಡರೇ, ಡಿಸಿಸಿ ಅಧ್ಯಕ್ಷರಾದ.